ಎಷ್ಟೊಂದು ಲೋಕಗಳಿವೆ. ಮೇಲೆ ಊರ್ಧ್ವಲೋಕ, ಮಧ್ಯಲೋಕ, ಅಧೋಲೋಕ, ಅತಲ ವಿತಲ ರಸಾತಲ ಪಾತಾಳ ಎಷ್ಟ ಇವೆ. ಆದರೆ ಎಲ್ಲ ಲೋಕಗಳನ್ನು ತಾಯಿ ಬೇರು Janapada Loka. ನನ್ನ ಜೀವಮಾನದಲ್ಲಿ ಇಂಥ ಅಪರೂಪದ ಹೃದಯ ಸ್ಪರ್ಶಿ ಸಮಾರಂಭವನ್ನು ನಾನು ನೋಡಿರಲಿ. ಇವತ್ತು ನನಗಿಂದ ಅವಕಾಶವನ್ನು ಕರುಣಿಸಿಕೊಟ್ಟಿದ್ದಾರೆ karnataka Janapada Parishattu. ಎಷ್ಟೊಂದು ಲೋಕಗಳೇ. ಆಮೇಲೆ ಈ ಸಮಾರಂಭದ ಅತ್ಯಂತ ಪ್ರಮುಖವಾದಂತಹ ಮುಖ್ಯವಾದ ಅರ್ಥಪೂರ್ಣವಾದಂತಹ ಸಂಗತಿ ಅಂದರೆ, ಯಾರಿಗೆ ಇದನ್ನು ನಾವು ದಾಟಿಸಬೇಕೋ, ತಲುಪಿಸಬೇಕೋ, ಕೊಡಬೇಕೋ, ಪ್ರದಾನ ಮಾಡಬೇಕೋ ಅಂತ ಯುವಕರು ನೀವಿದ್ದೀರಲ್ಲ ನೋಡಿ, ಮೇಲೆ ಬಾಲ್ಕನಿಯ ಬಂಧುಗಳು ದೇವಲೋಕದಿಂದ ಬಂದಿದ್ದಾರೆ ಈ ಸಮಾರಂಭ ನೋಡೋದಕ್ಕೆ. ಎಷ್ಟೊಂದು ಲೋಕಗಳಿವೆ. ಮೇಲೆ ಊರ್ಧ್ವಲೋಕ, ಮಧ್ಯಲೋಕ, ಅಧೋಲೋಕ, ಅತಲ ವಿತಲ ರಸಾತಲ ಪಾತಾಳ ಎಷ್ಟ ಇವೆ. ಆದರೆ ಎಲ್ಲ ಲೋಕಗಳನ್ನು ತಾಯಿ ಬೇರು Janapada Loka. ಅದರ ಕ್ಷೇತ್ರದಲ್ಲಿ ಅದ್ವಿತೀಯವಾದಂತಹ ಕೆಲಸವನ್ನು ಮಾಡುವುದಕ್ಕೆ ಈ ಕರ್ನಾಟಕದ ಒಬ್ಬ ದೊಡ್ಡ ಅಧಿಕಾರಿಯಾಗಿದ್ದರೂ ಕೂಡ ನನ್ನ ಅಧಿಕಾರ ಪಕ್ಕದಲ್ಲಿ ಇರಲಿ ಅಂತ ಅದನ್ನು ಒಂದು ಕಡೆ ಇಟ್ಟು ತನ್ನ ತಿಳುವಳಿಕೆಯ ಸಮಸ್ತವನ್ನು ಜಾನಪದದ ಅಧ್ಯಯನಕ್ಕೆ, ಅದರಲ್ಲಿ ಕೆಲಸ ಮಾಡ್ತಾ ಇರುವವರಿಗೆ ಒಂದು ಆಸರೆ, ಒಂದು ಆಶ್ರಯ, ಒಂದು ನೆರಳು, ನೀರು ಕೊಡುವ ದಿಕ್ಕಿನಲ್ಲಿ ಕರ್ನಾಟಕದ ಉದ್ದಗಲಗಳಲ್ಲಿ ಸಂಚರಿಸಿ ಅನೇಕ ಗೀತೆಗಳನ್ನು ದಾಖಲೆ ಮಾಡಿಕೊಂಡು ಅದನ್ನೆಲ್ಲ ರೆಕಾರ್ಡ್ ಮಾಡಿಕೊಂಡು ಒಂದು ಲೋಕವನ್ನೇ ಸೃಷ್ಟಿಸಿದಂಥವರು ನಾಗೇಗೌಡರು, H L ನಾಗೇಗೌಡರವರು. ಆ ನಾಗೇಗೌಡರ ಚಿರಂಜೀವಿ ಯಾವ ನಾಗೇಗೌಡರು ಇದನ್ನು ಪ್ರಾರಂಭಿಸಿ ಒಂದು ಚಾಲನೆ ಕೊಟ್ಟು ಕರ್ನಾಟಕಕ್ಕೆ ಒಂದು ಪ್ರಭಾವಳಿಯನ್ನು, ಒಂದು ಜ್ಯೋತಿರ್ಮಂಡಲದ ರೀತಿಯಲ್ಲಿ ಸೃಷ್ಟಿಸಿದ ನಾಗೇಗೌಡರ ಪರಂಪರೆಯನ್ನು ನಮ್ಮ ಆದಿತ್ಯ ಅವರು ಅದನ್ನು ಮುಂದುವರಿಸ್ತಿದ್ದಾರೆ. ಆದಿತ್ಯ ಅವರೇ. ಮತ್ತು ನಮ್ಮ ಇವರೆಲ್ಲಿ ಹೋದರು, ಪುರುಷೋತ್ತಮ ಬಿಳಿಮಲೆಯವರು, ಪುರುಷರಲ್ಲೆಲ್ಲ ಉತ್ತಮ ನಮ್ಮ ಪುರುಷೋತ್ತಮ ಬಿಳಿಮಲೆ ಇದ್ದಾರೆ. ಅವರು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಅಧ್ಯಾಪಕರಾಗಿ ಪ್ರಾರಂಭ ಮಾಡಿ ಅಲ್ಲಿಂದ ಒಂದು ನೆಗೆತ, ಒಂದು ಜಿಗಿತ ಅವರು ಹಂಪೆಯಲ್ಲಿ ಇರ್ತಕ್ಕಂಥ ಕನ್ನಡ ವಿಶ್ವವಿದ್ಯಾಲಯದಲ್ಲಿದ್ದು ಅಲ್ಲಿಂದ ಮಹಾಜಿಗಿತವಾಗಿ ದೆಹಲಿಗೆ ಹೋಗಿ ಅಲ್ಲಿ ಅಮೇರಿಕದ ಸಾಂಸ್ಕೃತಿಕ ಪರಿಸರದ ಒಂದು ಮಹಾಸಂಸ್ಥೆಯಲ್ಲಿ ಇದ್ದು ಜಗತ್ತಿನ ನಾನಾ ಭಾಗಗಳಿಗೆ ಹೋಗಿ ಸಂಚರಿಸಿ ಜಾನಪದ ರೂಪ ಸ್ವರೂಪಗಳನ್ನು ಲೋಕಕ್ಕೆ ಬಿಂಬಿಸಿದವರಲ್ಲಿ ಡಾಕ್ಟರ್ ಪ್ರೊಫೆಸರ್ ಪುರುಷೋತ್ತಮ ಬಿಳಿಮಲೆಯವರು. ಅವರು ಈಗ ನಮ್ಮ ಕರ್ನಾಟಕ ಸರ್ಕಾರದ ಕನ್ನಡ ಅಭಿವೃದ್ಧಿ ಕೇಂದ್ರದ ಅಧ್ಯಕ್ಷರಾಗಿದ್ದಾರೆ. ಅವರು ಇಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲಕ್ಕಿಂತ ತಾವು ಉಪಸ್ಥಿತರಿದ್ದೀರಿ. ತಮ್ಮ ಉಪಸ್ಥಿತಿಯಲ್ಲಿ, ಇವರ ಘನ ಉಪಸ್ಥಿತಿಯಲ್ಲಿ ಕರ್ನಾಟಕ ಜಾನಪದ ಲೋಕ ಸ್ಥಾಪಿಸಿರುವ ಮಹತ್ವದ ಒಂದು ಪ್ರಶಸ್ತಿಯನ್ನು ಈ ಹೊತ್ತು ಪ್ರದಾನ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಗುಡ್ಡಪ್ಪ ಜೋಗಿಯವರಿಗೆ. ಜೋಗಿ, ಎಲ್ಲೋ ಜೋಗಪ್ಪ ನಿನ್ನರಮನೆ, ಎಲ್ಲೋ ಜೋಗಪ್ಪ ನಿಂತಳಮನೆ. ನಮ್ಮ ಗುಡ್ಡಪ್ಪ ಜೋಗಿ ಅವರು ಹಾಡಿದ್ದು ನೀವು ಕೇಳಿದ್ದೀರಿ. ಕಾಲಿಗೆ ಗೆಜ್ಜೆ ಕಟ್ಕೊಂಡಿರ್ತಾರೆ, ಹಾಡ್ತಾರೆ, ಕುಣಿತಾರೆ, ಹೇಳುವ ಸಂಗತಿಗೆ ಹಾಡಿಗೆ ಜೀವ ತುಂಬುತ್ತಾರೆ, ಕೇಳೋರ ಮೇಲೆ ಅದ್ಭುತವಾದಂಥ ಪ್ರಭಾವ ಪರಿಣಾಮವನ್ನು ಬೀರ್ತಾರೆ. ಈಗ ಅವರಿಗೆ 72 ವರ್ಷ. 72 ವರ್ಷದಲ್ಲಿ ಅವರು 50-60 ವರ್ಷ ಇನ್ನು ಯಾವುದಕ್ಕೂ ತಮ್ಮ ಕುಟುಂಬಕ್ಕೂ ವಿನಿಯೋಗಿಸಲಿಲ್ಲ. ಈ ಹಾಡಿಗೆ ಜೀವ ತುಂಬುವಂತಹ ಕಿನ್ನರ ಜೋಗಿ ಒಂದಂದರೆ Janapada ಅನೇಕ ಪ್ರಕಾರಗಳಲ್ಲಿ ಒಂದು ಮುಖ್ಯವಾದ ಪ್ರಕಾರವನ್ನು ಆರಿಸಿಕೊಂಡು ಆ ಪ್ರಕಾರಕ್ಕೆ ಒಂದು ಕಾಂತಿಯನ್ನು, ಅರ್ಥವಂತಿಕೆಯನ್ನು, ಮಹತ್ವವನ್ನು ಕರ್ನಾಟಕದ ಉದ್ದಗಲಗಳಲ್ಲಿ ತಂದುಕೊಟ್ಟಂಥವರು, ಅದಕ್ಕಾಗಿ ತಮ್ಮ ಬಾಳನ್ನು ಮುಡುಪಾಗಿಟ್ಟಂಥವರು ಗುಡ್ಡಪ್ಪ ಜೋಗಿಯವರು. ಈ ಹೊತ್ತು ಈ ಪ್ರಶಸ್ತಿಗೆ ಅವರು ಪಾತ್ರರಾಗಿರ್ತಕ್ಕಂಥದ್ದು ಔಚಿತ್ಯಪೂರ್ಣವಾಗಿದೆ. ಅದು ಕೇವಲ ಏನು ನಾವು ಕೊಡುಗೆ ಅಂತಲ್ಲ, ಅವರು ತಮ್ಮ ಸಾಧನೆಯಿಂದ ಈ ಅರ್ಹತೆಯನ್ನು ಗಳಿಸಿಕೊಂಡು ನಮಗೆ ಇಂತಹ ಒಂದು ಕೊಡುವ ಸಂತೋಷವನ್ನು ನಮಗೆ ನೀವು ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ನಾವು ಜಾನಪದ ಪರಿಷತ್ತು ಕೃತಜ್ಞವಾಗಿದೆ. Janapada ತಾಯಿ ಬೇರು ಅನ್ನೋ ಒಂದು ಶಬ್ದವನ್ನು ನಾನು ಬಳಸಿದೆ. ನಾಗೇಗೌಡರು ಅವರು ನೋಡಿ 10 ಸಂಪುಟಗಳಲ್ಲಿ ಈ ಕರ್ನಾಟಕಕ್ಕೆ ದೇಶ ವಿದೇಶಗಳಿಂದ ಎಷ್ಟೋ ಜನ ಈ ಸಾವಿರಾರು ವರ್ಷಗಳ ಚರಿತ್ರೆಯಲ್ಲಿ 5ನೇ ಶತಮಾನದಿಂದ ಮೊದಲುಗೊಂಡು 18ನೇ ಶತಮಾನದವರೆಗೂ ಬಂದು ಅನ್ನುವಂಥವರಲ್ಲಿ ಕೆಲವರು ದಾಖಲೆಗಳನ್ನು ದಾಖಲಿಸಿದ್ದಾರೆ. ಅವರವರ ಭಾಷೆಯಲ್ಲಿ ಬರೆದಿದ್ದರು. ಅದಷ್ಟು ಕನ್ನಡಕ್ಕೆ ಕೊಡುವ ಕಾಯಕವನ್ನು, ಕೆಲಸವನ್ನು, ಆದಾನ ಪ್ರದಾನ ಅಂತ ಹೇಳ್ತೇವೆ, ಅದು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡುವ ಕೆಲಸವನ್ನು ಮಾಡಿ ಮೈಸೂರು ವಿಶ್ವವಿದ್ಯಾಲಯದ ವತಿಯಿಂದ ಅವರು 10 ಸಂಪುಟಗಳಲ್ಲಿ ಹಾಕಿಲ್ಲ, ಪ್ರವಾಸಿ ಕಂಡ ಇಂಡಿಯಾ ಅಂತ 10 ಸಂಪುಟಗಳು. ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು, ನನ್ನ ವಿದ್ಯಾಗುರುಗಳು, ಅವರು ಹೇಳಿದರು ಈ ಸಂಪುಟಗಳು ಕರ್ನಾಟಕಕ್ಕೆ ಅಮೂಲ್ಯವಾದ ರತ್ನಗಳನ್ನು ಕೊಟ್ಟ ಹಾಗೆ, ಯಾಕೆಂದರೆ ಇದಕ್ಕೆ ಐತಿಹಾಸಿಕ ಮಹತ್ವ ಇದೆ. ಪ್ರವಾಸಿಗಳ ಕಣ್ಣಿನಲ್ಲಿ ಶತಮಾನಗಳ ಹಾಸಿನಲ್ಲಿ ಈ ದೇಶ, ಈ ನಾಡಿನ ಸಂಸ್ಕೃತಿ, ಈ ಜನರ ಬದುಕು ಏನು ಅನ್ನೋದನ್ನು ಅವರು ದಾಖಲಿಸಿದರಲ್ಲ, ಅದನ್ನು ಕನ್ನಡಕ್ಕೆ ಕೊಡುವ ಕೆಲಸವನ್ನು ನಾಗೇಗೌಡರು ಮಾಡಿದ್ದು ಅದು ಒಂದು ತೂಕ.
ಭೂಮಿಗೆ ಬಂದ ಭಗವತ, ದೊಡ್ಡ ಮನೆ, ಅನೇಕ ಕಾದಂಬರಿಗಳನ್ನು ಬರೆದರು. ಆಮೇಲೆ ಕಾಫಿಯ ಬಗ್ಗೆ ಬೆಟ್ಟದಿಂದ ಬಟ್ಟಲಿಗೆ ಅಂತ, ಆ ಬೆಟ್ಟದಲ್ಲಿ ಚಿಕ್ಕಮಗಳೂರು ಇತ್ತ ಕಡೆ ಬೆಟ್ಟದಲ್ಲಿ ಹುಟ್ಟಿದಂತಹ ಆ ಕಾಫಿ ಅದು ಗಿಡವಾಗಿ ಬೀಜವಾಗಿ ಅದನ್ನು ಪುಡಿಯಾಗಿ ನಾವು ಕಾಫಿ ಕುಡಿಯೋಕ್ಕೆ ಬೆಳಗ್ಗೆ ತಕ್ಷಣ ಬಟ್ಟಲಿಗೆ ಬರುತ್ತಲ್ಲ, ಹಾಗೆ ಬೆಟ್ಟದಿಂದ ಬಟ್ಟಲಿಗೆ ಅದು ನಡೆದು ಬಂದಂತಹ ದಾರಿ ಏನು ಅನ್ನುವುದನ್ನು ಕುರಿತು ಅದ್ಭುತವಾದಂಥ ಪುಸ್ತಕ. ಹೀಗೆ ಗೀಜಗನ ಹಕ್ಕಿ ಹಾಡು ಕವಿತೆ ಎಲ್ಲ ಬರೆದವರು. ಅವರು ಮಾಡಿದ ಸಾಧನೆಗಳಲ್ಲಿ ಕಿರೀಟಪ್ರಾಯವಾದದ್ದು ಈ ಕರ್ನಾಟಕ ಜಾನಪದ ಲೋಕ. ತಾವೆಲ್ಲ ನೀವ್ಯಾರು ನೋಡಿಲ್ಲದಿದ್ದರೆ ಬರೀ ವಂಡರ್ಲಾ ನೋಡೋದಿಲ್ಲ, ವಂಡರ್ಲಾ ಅವರ ಅಪ್ಪ Janapada Loka. ಇದನ್ನು ನೋಡೋಗ್ಬೇಕು ನೀವು. ಮೈಸೂರಿಗೆ ಹೋಗುವ ದಾರಿಯಲ್ಲಿ ರಾಮನಗರ ಬಿಡ್ತಿದ್ದಂಗೆ ನಿಮಗೆ ಸಿಗುವುದು ಈ ಲೋಕ. ನೀವು ನೋಡಿದರೆ ಇನ್ನೊಂದು ಸಾರಿ ನೋಡಿ, ನೋಡಿಲ್ಲದೆ ಇದ್ದರೆ ತಪ್ಪದೆ ನೀವು ಅದನ್ನು ನೋಡಬೇಕು. ನೋಡಿದರೆ ನಿಮ್ಮ ತಿಳುವಳಿಕೆಯ ಕ್ಷಿತಿಜ ದಿಗಂತ ವಿಸ್ತಾರವಾಗುತ್ತೆ. ಅಯ್ಯೋ ಹೊಸದು ಇದು ನಾವು ಇಷ್ಟು ದಿವಸ ನೋಡಿರ್ಲಿಲ್ವಲ್ಲ ಅಂತ ಆಶ್ಚರ್ಯ ಪಡ್ತೀರಿ. ಅಂತಹ ಲೋಕವನ್ನು ಸೃಷ್ಟಿಸಿದ್ದಾರೆ. ಅದರ ವತಿಯಿಂದ ಈ ಪ್ರಶಸ್ತಿ ಪ್ರದಾನ. ಅದು ತಾಯಿ ಬೇರು ಕ್ರಿಸ್ತಶಕ 2ನೇ ಶತಮಾನದ ವೇಳೆಗಾಗಲೇ Janapada ಅದು ಸಾಹಿತ್ಯದಲ್ಲಿ ವಿಶಿಷ್ಟವಾದ ಸ್ಥಾನ ಪಡೆದಿತ್ತು. ನಾನು ಜಾನಪದದ ಒಂದು ಸ್ಥಾನ ಹೇಗೆ ಕೊಟ್ಟಿದ್ರು ಅನ್ನೋದಕ್ಕೆ 2ನೇ ಶತಮಾನದ ಒಂದು ಪ್ರಾಕೃತ ಕಾವ್ಯದ ಕವಿ ಹೇಳ್ತಾನವನು, ಕತೆಗಳು, ಜಾನಪದ ಕತೆಗಳು ಎಷ್ಟು ಪ್ರಕಾರದಲ್ಲಿ ವಿಂಗಡಿಸ್ಕೊಳ್ಬೇಕು ಅಂದರೆ, ಚೋರ ಕಥೆ ಇದು ಪ್ರಾಕೃತದಲ್ಲಿ ಅತ್ತಕಃ ಚೋರಕಃ ರಾಯಕಃ ಜನವಯಕಃ ಅಂತ ಇದೆ. ಅದನ್ನು ನಾನು ಹೇಳ್ತೀನಿ, ಇಂದು ಜಾಸ್ತಿ ಹೊತ್ತು ತಗೊಳ್ಳೋದಿಲ್ಲ. ಒಂದು ಅದು ಇತ್ತಿಕಃ, ಇತ್ತಿ ಅಂದರೆ ಸ್ತ್ರೀ, ಸಂಸ್ಕೃತದ ಸ್ತ್ರೀ ಎನ್ನುವುದು ಅದು ಪ್ರಾಕೃತದಲ್ಲಿ ಇತ್ತಿಯಾಗಿದೆ, ಆಮೇಲೆ ತೀ ಆಗಿದೆ, ಆಮೇಲೆ ಈ ಆಗಿದೆ. ಅರಸ ಪುಲ್ಲಿಂಗ, ಅರಸಿ ಸ್ತ್ರೀಲಿಂಗ. ಅರಸ ಅರಸಿ ಯಾಕಾಯಿತು? ಅರಸನಿಗೆ ಈ ಸೇರಿದಾಗ ಅದು ಅರಸಿ ಆಯ್ತು. ಆ ಈ ಯಾವುದು ಅಂದರೆ ಪ್ರಾಕೃತದ ಸ್ತ್ರೀ, ಸಂಸ್ಕೃತದ ಸ್ತ್ರೀ ಎನ್ನುವುದು ಇತ್ತಿಯನ್ನಾಗಿ ಇತಿಯಂತಾಗಿ ಈ ಆಗಿ ಅಂತ ವ್ಯತ್ಯಾಸ ಪಡ್ಕೊಂಡು ಬಂದಂಥದ್ದು. ಹಾಗೆ ಅಂತಹ ಜಾನಪದ ಲೋಕದಲ್ಲಿ ಕತೆಗಳಿಗೆ ಮೊದಲನೇ ಪ್ರಧಾನ ಯಾವುದು ಕೊಟ್ಟರು ನಮ್ಮ ಜಾನಪದರು ಅಂದರೆ ಸ್ತ್ರೀಗೆ. ಈಗ ರಾಗ ಬೀಸೋ ಕಲ್ಲೇ ಐತಲ್ಲ, ಅಯ್ಯೋ ನಮ್ಮ ಮನೆಯಲ್ಲೇ ಇತ್ತು ರಾಗಿ ಬೀಸೋ ಕಲ್ಲು ಬಂದು ಆಮೇಲೆ ಭತ್ತ ಕುಟ್ಟೋದು, ಒನಕೆಯಿಂದ ಹಿಡ್ಕೊಂಡೋದು, ಆ ಕಡೆ ಒಬ್ರು ಈ ಕಡೆ ನಿಂತ್ಕೊಂಡು ಒಬ್ರು ಎತ್ತೋದು ಕುಟ್ಟೋದು. ನಾ ಅಂತಹ ಭತ್ತ ತಿಂದಿದ್ದಕ್ಕೇನೆ, ಅಂತಹ ಕುಟ್ಟಿದ ಭತ್ತದ ಅನ್ನ ತಿಂದಿದ್ದರಿಂದ ನನಗೆ 89 ವರ್ಷದಲ್ಲಿ ಹಿಂಗಿರೋಕ್ಕೆ ಸಾಧ್ಯವಾಯಿತು. ಇದ್ಯಾವುದು ಎಲ್ಲ ಬೆಳ್ಳಗೆ ಮಾಡಿ ಅದರ ಪಾಲಿಶು ಅದರ ಅನ್ನಾಂಗ ಎಲ್ಲ ಕಿತ್ತಾಕ್ಬಿಟ್ರೆ ಅದು ಹೋಗುವಾಗ ನಾವು ಹಿಂಗೆ ನಡಿಬೇಕಾಗತ್ತೆ. ಇರಲಿ, ನಾನು ಹೇಳೋದೇನೆಂದರೆ ಆ ಪರಂಪರೆಯಲ್ಲಿ ಇದ್ದದ್ದು ಜಾನಪದ ಹಳ್ಳಿಯಲ್ಲಿ ಹಾಗೆ ಕುಟ್ತಾಯಿದ್ರು ಭತ್ತನ.
ತಿರುಗ್ತಾ ಇದ್ದು ರಾಗಿ. ಉಗಿದಾವ ನಮ್ಮ ಅದು ಉಳಿದಾವ ನಮ್ಮ ಹಾಡು ಮುಗಿದಾವ ಕಾಳು ಅಂತೇಳಿ ಹಾಡು ಬರುತ್ತಲ್ಲ, ಹಾಗೆ ಬೆಳಗಾಗ ನಾನೆದ್ದು ಯಾರ ನೆನೆಯಲ್ಲಿ ಇಂತೆಲ್ಲ ತಾಯಿ ಎಳ್ಳು ಜೀರಿಗೆ ಇದೆಲ್ಲ. ಆ ಪರಂಪರೆಯ ಕಥೆಯಲ್ಲಿ ಶಿಖರಪ್ರಾಯವಾದ ಯಾವುದು ಅಂದರೆ ಮಹಿಳೆಗೆ ಆ ಜಾನಪದರು ನೋಡಿ ಮೊದಲು ಕಥೆಯನ್ನು ಹೇಳುವಾಗ ಮಹಿಳೆಗೆ, ತಾಯಿಗೆ, ಅಮ್ಮನಿಗೆ ಸ್ಥಾನ ಕೊಟ್ಟು ಇತ್ತಿಕಹ ಸ್ತ್ರೀಗರಿಗೆ ಸಂಬಂಧಪಟ್ಟಂಥ ಕಥೆಗಳು. ಆಮೇಲೆ ರಾಯಕಹ ಅಂದರೆ ರಾಜ, ಅರಸ, ರಾಜರಿಗೆ ಸಂಬಂಧಪಟ್ಟ ಕಥೆಗಳು. ಚೋರಕಹ ಕಳ್ಳರು, ಅಯ್ಯಪ್ಪ ಅವ್ರನ್ನ ಕುರಿತು ಎಷ್ಟೊಂದು ಕಥೆಗಳಿವೆ. ಕಳ್ಳರ ಕಲ್ಲೇ ಒಬ್ಬ ರಾಣಿ ಒಬ್ಬಳು ಕತೆ ಬರುತ್ತೆ ಅದರಲ್ಲಿ ಅದ್ಭುತವಾಗಿ. ಅವಳು 400 ಜನ ಕಳ್ಳರನ್ನು ತನ್ನ ಹಿಡಿತದಲ್ಲಿ ಇಟ್ಕೊಂಡು ಅವಳ ಕತೆ ಬರುತ್ತೆ. ಆಮೇಲೆ ಜನಮಯಕಹ ಜನಪದರ ಕಥೆಗಳು ಇರ್ತಕ್ಕಂಥದ್ದು. ಹೀಗೆ ಇಷ್ಟು ಪ್ರಾಚೀನವಾದ ಕಥಾ ಪರಂಪರೆಯನ್ನು ವಿಂಗಡಿಸಿಕೊಂಡಿರ್ತಕ್ಕಂಥದ್ದನ್ನೆಲ್ಲ ಅಧ್ಯಯನ ಮಾಡುವುದಕ್ಕಾಗಿ ಮೈಸೂರು ವಿಶ್ವವಿದ್ಯಾಲಯದ ಮೊಟ್ಟ ಮೊದಲನೇ ಬಾರಿಗೆ ಒಂದು ಜವರೇಗೌಡರು, ಹಾಮಾನಾಯಕರು, ಜಿಶಂ ಪರಮಶಿವಯ್ಯ ಇವರೆಲ್ಲರೂ ಸೇರಿಕೊಂಡು ಪ್ರಯತ್ನಪಟ್ಟ ಪರವಾಗಿ Janapada ವಿಶ್ವವಿದ್ಯಾನಿಲಯದ ಮೆಟ್ಟಿಲು ಹತ್ತೋದಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ಆಮೇಲೆ ಇವೆಲ್ಲದರ ಮಹತ್ವವನ್ನು ಮನಗಂಡಂಥ ಸಂದರ್ಭದಲ್ಲಿ ವಿಶ್ವವಿದ್ಯಾನಿಲಯದ ಇವತ್ತು ಅತ್ಯಂತ ಪ್ರಮುಖವಾದ ವಿಭಾಗ ಅಂದರೆ Janapada ವಿಭಾಗ ಆಗಿದೆ. ಅಷ್ಟೇ ಅಲ್ಲ, ಇಡೀ ದೇಶ ಬೇರೆ ಬೇರೆ ಫಿನ್ಲೆಂಡು ಬೇರೆ ಬೇರೆ ದೇಶದಲ್ಲೂ ಇದೆ, ಆದರೆ ಇಡೀ ಜಗತ್ತಿನಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಜಾನಪದಕ್ಕೊಂದು ವಿಶ್ವವಿದ್ಯಾನಿಲಯ ಪ್ರಾರಂಭವಾದದ್ದು ನಮ್ಮ ಕರ್ನಾಟಕದಲ್ಲಿ. ನಮ್ಮ ಸರ್ಕಾರ Janapada ವಿಶ್ವವಿದ್ಯಾನಿಲಯ ಕೂಡ ಎಲ್ಲ ಮಾಡಿದರು. ಇಂತಹ ಈ ಹಿನ್ನೆಲೆಯಲ್ಲಿ Janapada ಅಂದರೆ ನಮ್ಮ ನಮ್ಮ ಹಾಡು, ನಮ್ಮ ಗೀತೆಗಳು, ನಮ್ಮ ಕತೆ, ನಮ್ಮ ಸುಖ ದುಃಖಗಳನ್ನು ಶತಮಾನಗಳ ಹಾಸಿನಲ್ಲಿ ನಮ್ಮ ಜನ ಅದನ್ನು ಹಾಡಿನ ಮೂಲಕ, ಕಥೆಯ ಮೂಲಕ, ಒಗಟಿನ ಮೂಲಕ ನಾನಾ ರೂಪಗಳಲ್ಲಿ ಅದನ್ನೆಲ್ಲ ಪ್ರಕಟಿಸಿದ್ದಾರೆ. ಅದರಲ್ಲಿ ಒಂದು ವಿಭಾಗವಾದಂತಹ ಕಿನ್ನರಿ ವಿಭಾಗವನ್ನು ಇಟ್ಕೊಂಡು ನಮ್ಮ ಗುಡ್ಡಪ್ಪ ಜೋಗಿಯವರು ಅದ್ಭುತವಾದಂತಹ ಕೆಲಸವನ್ನು ಮಾಡಿದ್ದನ್ನು ಪರಿಗಣಿಸಿ ನಮ್ಮ ಕರ್ನಾಟಕ Janapada Loka ಅನ್ನ ತನ್ನ ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿಯನ್ನು ಇವತ್ತು ಪ್ರದಾನ ಮಾಡಿದೆ. ಇದೊಂದು ಅಪರೂಪವಾದ ಐತಿಹಾಸಿಕ ಮಹತ್ವದ ಸಮಾರಂಭ ಇವತ್ತು ತಿಳ್ಕೊಳ್ಳಿ. ಏಕೆಂದರೆ ಇಷ್ಟೊಂದು ಜನ ಯುವಕರು ಈ ರವೀಂದ್ರ ಕಲಾಕ್ಷೇತ್ರದ ಇದುವರೆಗೆ ಯಾವತ್ತೂ ಭಾಗವಹಿಸಿರಲಿಲ್ಲ. ನೀವೆಲ್ಲ ಬೇರೆ ಬೇರೆ ಶಾಲಾ ಕಾಲೇಜುಗಳಿಂದ ನೀವು ಬಂದಿರತಕ್ಕಂಥವರು, ನೀವು ನಿಮ್ಮ ಬದುಕಿನಲ್ಲಿ ನಾನಾ ಸಂಗತಿಗಳನ್ನು ಓದ್ತೀರಿ, ಎಷ್ಟೆಷ್ಟೋ ಅಧ್ಯಯನ ಮಾಡ್ತೀರಿ. ಅದರಲ್ಲಿ Janapada ಅಧ್ಯಯನಕ್ಕೂ ಕೂಡ ಸ್ವಲ್ಪ ಪ್ರಶಸ್ತವಾದ ಸಮಯವನ್ನು ಮೀಸಲಿಟ್ಟು ನಿಮ್ಮ ಬದುಕಿಗೆ ಒಂದು ಕಾಂತಿಯನ್ನು, ಒಂದು ಚೆಲುವನ್ನು. ಕೆಲವು ಕತೆಗಳು ಓದ್ತಾ ಇದ್ದರೆ ಅದು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ನಲಿದಾಡಬೇಕು, ಓಹೋ ಒಬ್ಬನೇ ನಗಬೇಕು ಅಂಥ ಕತೆಗಳಿವೆ. ಒಬ್ಬನೇ ಮೆಲುಕು ಹಾಕಬೇಕು, ಓ ಎಂಥ ಲೋಕ ಇದೆ ಅಂತ ನಾವು ಬೆರಗುಗಣ್ಣಿನಿಂದ ಈ ಲೋಕವನ್ನು ನೋಡುವುದಕ್ಕೆ ಒಂದು ಕಣ್ಣು ಕೊಡುತ್ತೆ, ಅರ್ಥ ಮಾಡಿಕೊಡೋಕ್ಕೆ ಒಂದು ಹೃದಯ ಕೊಡುತ್ತೆ. ಇವೆಲ್ಲವೂ ಇರುವ ಜಗತ್ತು Janapada ಜಗತ್ತು. ಆ ಕರ್ನಾಟಕ ಜಾನಪದ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸಮಾರಂಭ ಮತ್ತು ಪ್ರಶಸ್ತಿ ಅಂದರೆ ಈ ಹೊತ್ತು ಪ್ರಧಾನವಾಗಿರ್ತಕ್ಕಂತಹ ನಮ್ಮ ಬೋರ್ಲಿಂಗಯ್ಯನ ನೇತೃತ್ವದಲ್ಲಿ ಈಗ Janapada Loka ಅದು ಹೊಸ ದಿಕ್ಕಿನತ್ತ ಹೆಜ್ಜೆ ಆಗ್ತಾ ಇದೆ. ಇದುವರೆಗೆ ನಮ್ಮ ಭಾರತದಲ್ಲಿ 2 ಸಂಸ್ಥೆಗಳಿಗೆ ಮಾತ್ರ ಈ ಯುನೆಸ್ಕೋ ಅವರು ಅದಕ್ಕೆ ಒಂದು ಪರಿಗಣನೆ ಮಾಡಿ ಒಂದು ಪುರಸ್ಕಾರವನ್ನು ಕೊಟ್ಟಿದ್ದಾರೆ. ಅವುಗಳಲ್ಲಿ ನಮ್ಮ ಕರ್ನಾಟಕ Janapada Loka ಮತ್ತು ಇಡಗುಂಜಿ ಅಂತ ಹೇಳಿ ಇಡಗುಂಜಿಯ ಯಕ್ಷಗಾನ ಇದಕ್ಕೆ ಸಂಬಂಧಪಟ್ಟಿದೆ. ಇವೆರಡಕ್ಕೂ ಅಂತಹ ಒಂದು ಮನ್ನಣೆ, ಗೌರವ ಪ್ರಾಪ್ತವಾಗಿದೆ. ನಾನು ಹೇಳಬೇಕಾದ ಮಾತು ಅಂತಂದರೆ, ಇದಕ್ಕೆ ಅವರೇನೋ ಕೊಟ್ಟಿದ್ರಿಂದ ಇದಕ್ಕೆ ಗೌರವ ಬಂತು ಅಂತಲ್ಲ, ಇದಕ್ಕೆ ಕೊಟ್ಟಿದ್ರಿಂದ ಆ ಯುನೆಸ್ಕೋಗೊಂದು ಗೌರವ ಬಂತು ಅಂತ ನಾವು ಪರಿಗಣಿಸಬೇಕು. ಇಂಥ ಈ ಸಮಾರಂಭದಲ್ಲಿ ಇವತ್ತು ಈ ಸಮಾರಂಭದಲ್ಲಿ ಭಾಗವಹಿಸಿರೋದು ನನಗೆ ಒಂಥರ ಇಂಟ್ರಾವೀನಸ್ ಇಂಜೆಕ್ಷನ್ ಕೊಟ್ಟಂಗಾಗಿದೆ. ನನಗೊಂದು ಚೈತನ್ಯ ಬಂದಿದೆ. ಈ ಚೈತನ್ಯಕ್ಕೆ ಕಾರಣರಾದಂಥ ಈ ಸಭೆಗೆ ನಮ್ಮ ಜಾನಪದ ಲೋಕದ ಯಜಮಾನರಾದಂಥ ಇ.ಚಿ. ಬೋರ್ಲಿಂಗಯ್ಯನವರಿಗೆ ನನ್ನ ಕೃತಜ್ಞತೆಯನ್ನು ಹೇಳ್ತಾ, ಇವತ್ತು ಈ ಪ್ರಶಸ್ತಿಗೆ ಪಾತ್ರರಾದಂತಹ ಗುಡ್ಡಪ್ಪ ಜೋಗಿಯವರಿಗೆ ಈಗ 72 ವರ್ಷ ಅವರಿಗೆ ದೀರ್ಘ ಆಯಸ್ಸಿದ್ದು ಈ ಜಾನಪದ ಲೋಕದ ಸತ್ವವನ್ನು, ಮಹತ್ವವನ್ನು ಲೋಕಕ್ಕೆ ಇನ್ನಷ್ಟು ವರ್ಷ ವಿಸ್ತರಿಸ್ತಕ್ಕ ಆರೋಗ್ಯ ಭಾಗ್ಯ ತಮಗೆ ದೊರಕಲಿ ಅಂತ ಹಾರೈಸ್ತೀನಿ.